ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ ಒಂದ್ ಸಾರಿಗಮಪ್ಪ ಯಾಕೆ ಬರ್ಬೇಕು ಅಂತ ಅನ್ಕೊಂಡ್ರಿ ದಂಡಿ ಮಠ ಇದ್ದು ಏನಾರ ಒಂದು ಗೆದ್ದ ಹೋಗೋದ್ ಮೂರ್ ತಿಂಗಳ ನಾ ಇರ್ತೀನಲ್ಲ ಅದ್ರೊಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗ್ಬೇಕಂತ ಒಂದ್ ಆಸೆ ಐತ್ರಿ ಸರ್ ಬಡಿತಾರ ಬಡಿತಾರನಿಗೆ ಹೋಗಿ ನಟಗ ಮಾಡತಿ ಸಂಸಾರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದೂರ ಕನಸಿನಾಗ ಕರೆದಂಗ ಕತಿ ಆ ನನ ಗೆಳೆಯಾರ ಸಾಂಗ್ ಸರ್ ಅದ ಬಹಳ ಚೆನ್ನಾಗಿ ಓಡತ್ರಿ ಸರ್ ಬಹಳ ಖುಷಿ ಒಂದಲ್ಲ ಒಂದಿನ ಒಬ್ಬೊಬ್ರು ಸಾಂಗ್ ಓಡೋದನ್ನ ನೋಡಿ ನಾವು ಈ ಮಾಡ್ಬೇಕಲ್ಲ ಅಂತ ಎಂಟು ವರ್ಷದ ಸ್ಟ್ರಗಲ್ ಸರ್ ಒಂದು ಮಾಡಿ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಮಾಡಿಕೊಂಡು ನನ್ನ ಜರ್ನಿನ ನಾ ಸ್ಟ್ ಮಾಡಿ ಓದಿದೀರ ಇಷ್ಟೊಂದು ಹಾಡುಗಳನ್ನ ಬರೀತಿದ್ರಲ್ಲ ನನ್ಗೊಂದು ಒಂದು ಅಲ್ಲ ಸರ್ ಏನ್ ಓದಿರೋದೇ ನೀವು ಮೂರನೇ ಕ್ಲಾಸ್ ಸೋ ಹಸರ್ ನೀವು ಹಿಂಗೆ ಮುಂದೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಮ್ಮ ಬಗ್ಗೆ ಜನ ಓದೋಣ ಆಗ್ಬಿಡುತ್ತೆ ಸರ್ ಇವಾಗ ಅಣ್ಣ ನನಗೆ ಒಂದು ಪ್ರಶ್ನೆ ನೀವು ಸಾರಿಗೆಮಪ್ಪಗೆ ಯಾಕೆ ಬರಬೇಕು ಅಂತ ಅನ್ಕೊಂಡ್ರಿ ಸಾಕು ಹೊರಡ್ತೀನಿ ಹೇಳ್್ರಿ ಸರ್ ದಾಂಡಿ ಮಟ್ಟೆ ಇತ್ತ ಹೋಗೋದು ಏನಾರ ಒಂದು ಗೆದ್ದ ಹೋಗೋದನ್ನ ಆಯ್ಯ ಲವ್ಲಿ ಬೇರೆ ಬೇರೆ ಹಾಡುಗಳನ್ನು ಹಾಡ್ ಕಲಿಬೇಕನ್ನ ಹವ್ಯಾಸ ಬಹಳ ಐತ್ರಿ ಸರ್ ಏನಾದ್ರು ನನಗ ಸಂಗೀತ ಗುರುಗಳು ಅಂತೂ ಇಲ್ಲ ಇಲ್ಲಿ ಮೂರು ತಿಂಗಳು ನಾ ಇರ್ತೀನಲ್ಲ ಅದ್ರೊಳಗ ನನಗೆ ಎಷ್ಟಾಗುತ್ತೋ ಅಷ್ಟು ಸಂಗೀತನ ಕಲಿತು ಹೋಗ್ಬೇಕಂತ ಒಂದು ಆಸೆ ಐತ್ರಿ ಸರ್ ನನ್ ಕಡೆಯಿಂದ ಸರ್ ತಾವು ಸ್ಪರ್ಧೆಯಲ್ಲಿ ಇದ್ದೀರಾ ಮಿಕ್ಕ ಎರಡು ತೀರ್ಪುಗಾರರ ತೀರ್ಪಿನ ಮೇಲೆ ನಿಮ್ಮ ಭವಿಷ್ಯ ಈ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತೆ ಆದ್ರೆ ನೀವು ಬಹಳ ಸೊಗಸಾದ ಒಂದು ಟ್ಯಾಲೆಂಟ್ ಥ್ಯಾಂಕ್ ಯು ಒಳ್ಳೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಉತ್ತರ ಕರ್ನಾಟಕದಲ್ಲಿ ನಾನ್ ಅಬ್ಸರ್ವ್ ಅದು ತುಂಬಾ ಈಸಿ ತುಂಬಾ ರಾ ಆಗಿಟ್ಟಿರ್ತಾರೆ ಅದು ಈಸಿ ಆಗಿ ಅದು ಸೋ ನೈಸ್ ಸೋ ನೈಸ್ ಅಂತ ಒಂದು ವರ್ಡ್ ಎಷ್ಟು ಚೆನ್ನಾಗಿ ತಂದು ಕೂರಿಸಿದ್ರಿ ನನಗೆ ಅಯ್ಯೋ ಈ ವರ್ಡ್ ನಮ್ಗೆ ಕಾಣಿಸ್ದೆ ಹೋಗ್ಬಿಡ್ತಲ್ಲ ಎಷ್ಟು ಕಮರ್ಷಿಯಲ್ ವರ್ಡ್ ಅಂತ ತುಂಬಾ ಚೆನ್ನಾಗಿತ್ತು ಬಾಳು ಬೆಳಗಿನವ್ರೆ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಸರ್ ಆ ಖುಷಿನಲ್ಲಿ ಬರ್ದ್ರೆ ಯಾವ ತರ ಸಾಲ್ ಸರ್ ಬರಿಬೋದಾ ಈಗ ತುಂಬಾ ಟೈಮ್ ತಗೊಳುತ್ತಾ ಒನ್ ಟ್ಯೂನ್ ಹೇಳ್ರಿ ಸರ್ ಬರೀತೇನ್ರಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಹಾ ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಮಾತ್ರ ಬರ್ತಿದೀನಿ ಆಗ್ಲಿ ಆಗ್ಲಿ ಆರಾಮ್ ಮಾಡೋಕ್ಕಾಗಲ್ಲ ಆರಾಮ್ ಆಗ್ಬಹುದು ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಶನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ್ಯನಿ ಕಪ್ಪ ಮಾತ್ರ ಒಯ್ದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳು ಬೇಡ ಜನಪದ ಪದಗಳು